ನೋಡಿ, ವಾರೆನ್ ಬಫೆಟ್ ಅವರೊಂದು ಬಿಲಿಯನೇರ್, ಅವ್ರದ್ದೊಂದು ಕೋಟ್ ಇದೆ, if you don't find a way to make money while you sleep, you have to work until you die. So ನೀವು ಟೈಮ್, ಲೊಕೇಶನ್ ಮತ್ತು ಫೈನಾನ್ಷಿಯಲ್ ಫ್ರೀಡಮ್ ಅಚೀವ್ ಮಾಡಬೇಕು ಅಂದರೆ e commerce business one of the best way. Actually e commerce ಬಿಸ್ನೆಸ್ಸಲ್ಲಿ ಏನಾಗುತ್ತೆ ಅಂದರೆ ನೀವು ಫಿಸಿಕಲ್ ಪ್ರಾಡಕ್ಟ್ ಸೆಲ್ ಮಾಡ್ತಾ ಇರ್ತೀರಾ ಪ್ಲಾಟ್ಫಾರ್ಮ್ ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಅನ್ನೋ ಪ್ಲಾಟ್ಫಾರ್ಮಲ್ಲಿ. ಸೊ ಆವಾಗ ನಿಮಗೆ ಆಫೀಸ್ ರಿಕ್ವೈರ್ಮೆಂಟ್ ಇಲ್ಲ, ನಿಮಗೆ ಒಂದು ಡಿವೈಸು ಮತ್ತು ಇಂಟರ್ನೆಟ್ ಕನೆಕ್ಷನ್ ಅದೆರಡಿದ್ರೆ ಸಾಕು, ನೀವು ಎಲ್ಲಿಂದ ಬೇಕಾದರೂ ನಿಮ್ಮ ಬಿಸ್ನೆಸ್ ನಡೆಸ್ಬೋದು. ಸೊ ಇ ಕಾಮರ್ಸ್ ಗ್ರೋತ್ ಇಂಡಿಯಾದಲ್ಲೇ ನಾವು ನೋಡ್ಬೋದು, ಪ್ರತಿ ವರ್ಷ ಇನ್ಕ್ರೀಸೇ ಆಗ್ತಾ ಇದೆ. ಎಸ್ಪೆಷಲಿ ಇಂಡಿಯಾ ಥರ ಕಂಟ್ರೀಲಿ ಇಂಡಿಯಾದ ಏನು ಟೋಟಲ್ ಪಾಪ್ಯುಲೇಷನ್ ಇದೆ ಅದರದ್ದು ಐವತ್ತು ಪರ್ಸೆಂಟೇಜ್ ಇಂಟರ್ನೆಟ್ ಯೂಸರ್ಸ್ ಇದ್ದಾರೆ ಅಷ್ಟೇ. ನೀವೀಗ ಕಂಪೇರ್ ಮಾಡಿದ್ರೆ ಅಮೇರಿಕಾ ಅಥವಾ ಚೈನಾದಲ್ಲಿ ಅವ್ರದ್ದು ಏನು ಟೋಟಲ್ ಪಾಪ್ಯುಲೇಷನ್ ಇದೆ, ಆ ಟೋಟಲ್ ಪಾಪ್ಯುಲೇಷನಿಂದ ನೈಂಟಿ ಪರ್ಸೆಂಟೇಜ್ ಇಂಟರ್ನೆಟ್ ಯೂಸರ್ಸ್ ಇದ್ದಾರೆ. ಬಟ್ ಇಂಡಿಯಾದಲ್ಲಿ ಹಂಗಲ್ಲ. ಸೊ ಹಾಗಾಗಿ ಇಂಡಿಯಾದಲ್ಲಿ ಏನಂದರೆ ಇನ್ನೂ ಬರೋ ವರ್ಷಗಳಲ್ಲಿ, ಇನ್ನೂ ಎರಡು ಮೂರು ವರ್ಷದಲ್ಲಿ ಫೈವ್ ಟೆನ್ ಪರ್ಸೆಂಟೇಜ್ ಇನ್ಕ್ರೀಸ್ ಆದ್ರೂ ಇ ಕಾಮರ್ಸ್ ಸೆಲ್ಲರ್ಸಿಗೆ ಜಾಸ್ತಿ ಅಡ್ವಾಂಟೇಜ್ ಇದೆ. ಯಾಕಂದರೆ ಕನ್ಸ್ಯೂಮರ್ಸು ಜಾಸ್ತಿ ಆಗ್ತಾರೆ, ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಯೂಸ್ ಮಾಡೋರು, ಇ ಕಾಮರ್ಸ್ ಮುಖಾಂತರ ಪ್ರಾಡಕ್ಟ್ ಖರೀದಿ ಮಾಡೋರು ಜಾಸ್ತಿ ಆಗ್ತಾರೆ. ಸೊ ಹಾಗಾಗಿ ಅದನ್ನು ಕ್ಯಾಪಿಟಲೈಸ್ ಮಾಡಬೇಕು ಅಂದರೆ you have to start your e commerce business in a right way. So ಹಾಗಾಗಿ ನಾನು ಕಳೆದ ಒಂಬತ್ತು ವರ್ಷದಿಂದ ಇ ಕಾಮರ್ಸ್ ಬಿಸ್ನೆಸ್ ಮಾಡ್ಕೊಂಡು ಬಂದು ಮಲ್ಟಿಪಲ್ ಪ್ರಾಡಕ್ಟ್ಸ್ ಲಾಂಚ್ ಮಾಡಿ, ಹಾಗೆ ನಾನು ಮಲ್ಟಿಪಲ್ ಬಿಗಿನರ್ಸ್ ಜೊತೆನೂ ಕೆಲಸ ಮಾಡಿದ್ದೀನಿ ಮಲ್ಟಿಪಲ್ ಬ್ರ್ಯಾಂಡ್ಸ್ ಲಾಂಚ್ ಮಾಡೋಕ್ಕೆ. ನಂದು ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ರಾನ್ ಇ ಕಾಮ್ ಗ್ಯಾನ್ ಅಂತ, ಅದರಲ್ಲಿ around fifty two thousand subscribers ಇದೆ. ಸೊ ಈ ಚಾನಲ್ ಬೇಸಿಕಲಿ ಕನ್ನಡದಲ್ಲಿ ನಾನು ಮಾಡ್ತಾ ಇದ್ದೀನಿ ವೀಡಿಯೋಸು. ಸೊ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಸೊ ಹೇಗೆ ನೀವು ಇ ಕಾಮರ್ಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಪ್ಲಾಟ್ಫಾರ್ಮ್ನ ಯೂಸ್ ಮಾಡಿಕೊಂಡು. ಸೊ ನಂದು ಎಲ್ಲ ರಿಸೋರ್ಸಸ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಕ್ಕತ್ತೆ, ಅದನ್ನು ಚೆಕ್ಔಟ್ ಮಾಡಿ. So first account registration. So ನೋಡಿ, ನೀವು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಪ್ಲಾಟ್ಫಾರ್ಮಲ್ಲಿ ನಿಮ್ಮ ಪ್ರಾಡಕ್ಟ್ ಸೆಲ್ ಮಾಡಬೇಕು ಅಂದರೆ ಸೊ ಆಬ್ವಿಯಸ್ಲಿ ನಿಮಗೆ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಬೇಕಾಗುತ್ತೆ. ಅಫ್ಕೋರ್ಸ್ ನೀವು ಬುಕ್ಸ್ ಎಲ್ಲ ಸೆಲ್ ಮಾಡ್ತಿದ್ದೀರಾ ಅಂದರೆ ನಿಮಗೆ ಅವಶ್ಯಕತೆ ಇಲ್ಲ, ಬಟ್ ಬುಕ್ ಸೇಲ್ ಮಾಡಿಬಿಟ್ಟು ಏನು ಅಂತ ಪ್ರಾಫಿಟು ಬರಲ್ಲ ನಿಮಗೆ. ಸೊ ನೀವು ದೊಡ್ಡ ಆಥರ್ ಆಗಿರಬೇಕು ಆ ಪ್ರಾ ಆ ಬುಕ್ ಸೆಲ್ ಮಾಡಬೇಕು ಅಂದರೆ. ಸೊ ನೀವು ಬುಕ್ ಸೆಲ್ ಮಾಡ್ತೀರಲ್ಲ ಪ್ರಾಫಿಟ್ ಮಾಡೋಕ್ಕೆ, ಸೊ ಹಾಗಾಗಿ ನಿಮಗೆ ಜಿ ಎಸ್ ಟಿ ಬೇಕೇ ಬೇಕು. ಜಿ ಎಸ್ ಟಿ ತೊಗೊಳೋದೇನು ದೊಡ್ಡ ವಿಷಯ ಅಲ್ಲ ಆ್ಯಕ್ಚುಲಿ. ಜಿ ಎಸ್ ಟಿ ತೊಗೊಳಕ್ಕೆ ನೀವು ನಿಮ್ಮದು ರೆಂಟೆಡ್ ಮನೆಯಿಂದನೂ ನೀವು ಜಿ ಎಸ್ ಟಿ ಅಪ್ಲೈ ಮಾಡ್ಬೋದು. ನಾನು ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಹೇಗೆ ಜಿ ಎಸ್ ಟಿ ಅಪ್ಲೈ ಮಾಡ್ಬೋದು ಅಂತ ನನ್ನ ಹಿಂದಿ ಯೂಟ್ಯೂಬ್ ಚಾನಲಲ್ಲಿ, ಈ ಯೂಟ್ಯೂಬ್ ಚಾನಲಲ್ಲೂ ಎಕ್ಸ್ಪ್ಲೈನ್ ಮಾಡ್ತೀನಿ. So G S T registration ನಿಮ್ಮ ಮನೆಯಿಂದನೂ ನೀವು ಅಪ್ಲೈ ಮಾಡ್ಬೋದು. ನಿಮಗೆ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ನಿಮ್ಮದು ಅಡ್ರೆಸ್ ಪ್ರೂಫ್ ಬೇಕಾಗುತ್ತೆ, ಎಲೆಕ್ಟ್ರಿಸಿಟಿ ಬಿಲ್ಲು ಮತ್ತು ರೆಂಟೆಡ್ ಅಗ್ರಿಮೆಂಟು, ಅಥವಾ ಓನರ್ ಆಗಿದ್ದರೆ ನಿಮ್ಮದು ಓನರ್ಶಿಪ್ ಕಾಪಿ, ಅಥವಾ N O C ರಿ ಎನ್ ಒ ಸಿ ಬೇಕಾಗುತ್ತೆ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್. ಅದು ನಿಮಗೆ ಕೋರ್ಟ್ ಎದುರಿಗೆ ಟೈಪ್ ರೈಟರ್ಸ್ ಇರ್ತಾರಲ್ಲ, ಅವ್ರು ಮಾಡಿಕೊಡ್ತಾರೆ. ಸೊ ಅಷ್ಟಿದ್ರೆ ನೀವು ಜಿ ಎಸ್ ಟಿ ಅಪ್ಲೈ ಮಾಡ್ಬೋದು, ನೀವೇ ಅಪ್ಲೈ ಮಾಡ್ಬೋದು. ಆ್ಯಕ್ಚುಲಿ ಯಾವ ಸಿ ಎ ಹತ್ರನೂ ಹೋಗೋ ಅವಶ್ಯಕತೆ ಇಲ್ಲ, ಜಿ ಎಸ್ ಟಿ ನಿಮಗೆ ಫ್ರೀಯಾಗಿ ಅಪ್ಲೈ ಮಾಡ್ಬೋದು. ಸಿಂಪಲ್ ಪ್ರೋಸೆಸ್ ಇದೆ, ಜಿ ಎಸ್ ಟಿ ವೆಬ್ಸೈಟಲ್ಲೇ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಸೊ ನಿಮಗೆ ಒಂದು ಟೆನ್ ಫಿಫ್ಟೀನ್ ಡೇಸ್ ಒಳಗೆ ಜಿ ಎಸ್ ಟಿ ಸಿಕ್ಬಿಡುತ್ತೆ. ಸೊ ಆ ಜಿ ಎಸ್ ಟಿ ಯೂಸ್ ಮಾಡಿಕೊಂಡು ನೀವು ಸೆಲ್ಲರ್ ಅಕೌಂಟ್ ಓಪನ್ ಮಾಡ್ಬೋದು ಅಮೆಝಾನ್ ಒಳಗೆ. ಸೆಲ್ಲರ್ ಅಕೌಂಟ್ ಓಪನ್ ಮಾಡಿಬಿಟ್ಟು ಅಮೆಝಾನಲ್ಲಿ ಒಂದು ಎಫ್ ಬಿ ಎ ಪ್ರೋಗ್ರಾಮ್ ಇದೆ ಬೇಸಿಕಲಿ. ಅದೇನು ಅಂದರೆ ಫುಲ್ಫಿಲ್ಡ್ ಬೈ ಅಮೆಝಾನ್. ಅಂದರೆ ನಿಮ್ದು ಏನು ಪ್ರಾಡಕ್ಟ್ಸ್ ಇದೆ ಅದು ನೀವು Amazon ಎಫ್ ಬಿ ಎ ವೇರ್ಹೌಸಿಗೆ ಕಳಿಸ್ಬೋದು. ಸೊ ಬೆಂಗಳೂರಲ್ಲಿ ಎರಡು ವೇರ್ಹೌಸ್ ಇದೆ, ಹೊಸಕೋಟೆಯಲ್ಲಿ ಒಂದಿದೆ, ಅತ್ತಿಬೇಲೆಯಲ್ಲಿ ಒಂದಿದೆ. ಸೊ ಎರಡು ವೇರ್ಹೌಸ್ನ ನೀವು ನಿಮ್ದು ಅಡಿಷ್ನಲ್ ಪ್ಲೇಸ್ ಆಫ್ ಬಿಸ್ನೆಸ್ ಆಗಿ ಆ್ಯಡ್ ಮಾಡ್ಕೊಬೋದು ನಿಮ್ಮ ಜಿ ಎಸ್ ಟಿಲಿ.
ಆಮೇಲೆ ನಿಮ್ಮ ಪ್ರಾಡಕ್ಟ್ಸ್ನ ಅಲ್ಲಿಗೆ ಕಳಿಸ್ಬೋದು. ಸೊ ಯಾವಾಗೆಲ್ಲ ನಿಮಗೆ ಆರ್ಡರ್ಸ್ ಬರುತ್ತಲ್ವಾ, ನೀವು ಪಿಕ್ ಮಾಡಿಬಿಟ್ಟು ಪ್ಯಾಕ್ ಮಾಡಿಬಿಟ್ಟು ಕಸ್ಟಮರ್ಸಿಗೆ ತಲುಪಿಸೋ ಅವಶ್ಯಕತೆ ಇಲ್ಲ, ಅಮೆಝಾನೇ ಅದು ಮಾಡುತ್ತೆ. So that is what we call as F B A, fulfilment by Amazon. So F B A program ಮುಖಾಂತರ ನೀವು ಸೆಲ್ ಮಾಡಬೇಕಾಗತ್ತೆ if you want to automate your business, if you want to scale your business. So ಇದು ಅಕೌಂಟ್ ರಿಜಿಸ್ಟ್ರೇಷನ್ನು. ಆಮೇಲೆ ನೀವು ಪ್ರಾಡಕ್ಟ್ನ ಇಂಪೋರ್ಟ್ ಮಾಡಬೇಕು ಡೈರೆಕ್ಟ್ಲಿ ಮ್ಯಾನುಫ್ಯಾಕ್ಚರರ್ಸಿಂದ, ಚೈನಾದಿಂದ ಇಂಪೋರ್ಟ್ ಮಾಡಬೇಕು. ಯಾಕಂದರೆ ಇಲ್ಲಿಂದ ಲೋಕಲ್ ಸಪ್ಲೈಯರ್ಸು ಇಂಪೋರ್ಟ್ ಮಾಡಿ ನಿಮಗೆ ಸೆಲ್ ಮಾಡ್ತಿರ್ತಾರೆ. ಸೊ ಆಬ್ವಿಯಸ್ಲಿ ನೀವು ಲಾಂಗ್ ಟರ್ಮಿಂಗ್ ಮಾಡಬೇಕು ಅಂದರೆ ನಿಮ್ಮ ಪ್ರಾಡಕ್ಟ್ನ ನೀವು ಡೈರೆಕ್ಟ್ಲಿ ಚೈನಾದಿಂದ ಇಂಪೋರ್ಟ್ ಮಾಡಬೇಕು. ಅದಕ್ಕೆ ನೀವು I C registration apply ಮಾಡಬೇಕು, ಇಂಪೋರ್ಟ್ ಎಕ್ಸ್ಪೋರ್ಟ್ ಕೋಡ್ ರಿಜಿಸ್ಟ್ರೇಷನ್. ಇದೂ ಅಷ್ಟೇ ನಾನು ನನ್ನ ಹಿಂದಿ ಯೂಟ್ಯೂಬ್ ಚಾನಲಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಇದರಲ್ಲೇ ಮತ್ತೊಂದು ವೀಡಿಯೋ ಮಾಡ್ತೀನಿ ನಾನು. ಸೊ ಅದೂ ಅಷ್ಟೇ ನೀವು ಆನ್ಲೈನಲ್ಲಿ ನೀವೇ ಅಪ್ಲೈ ಮಾಡ್ಬೋದು. ಇದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಸಿಗುತ್ತೆ. ಸೊ ಅಪ್ಲೈ ಮಾಡಿದ ತಕ್ಷಣ ನಿಮಗೆ ಸಿಕ್ಬಿಡುತ್ತೆ. ನಿಮ್ಮ ಹತ್ರ ಮೊದಲೇ ಜಿ ಎಸ್ ಟಿ ಇದೆ ಅಂದರೆ ನಿಮಗೆ I C registration ತಕ್ಷಣ ಸಿಕ್ಬಿಡತ್ತೆ. ಸೊ ಇದು account registration. So G S T is must and should. ನೀವು ಯೋಚನೆ ಮಾಡ್ತಿರ್ಬೋದು ನಾನು ಜಿ ಎಸ್ ಟಿ ಇಲ್ಲದೆ ಮಾಡ್ತೀನಿ ಅಂತ, ಅದೆಲ್ಲ ಆಗೋದಲ್ಲ. ಸೊ ನಿಮಗೆ ಜಿ ಎಸ್ ಟಿ ಬೇಕೇ ಬೇಕು. ಆ್ಯಂಡ್ ಜಿ ಎಸ್ ಟಿ process ಏನು ಕಾಂಪ್ಲಿಕೇಟೆಡ್ ಇಲ್ಲ. ಸೊ ನೀವು ಅಂದ್ಕೊಂಡಂಗೆ ಅಷ್ಟು ಡಿಫಿಕಲ್ಟ್ ಇಲ್ಲ. ಎಂಡ್ ಆಫ್ the day ನೀವು ಜಿ ಎಸ್ ಟಿನ ಏನು ಟ್ಯಾಕ್ಸ್ ಇದೆ ಅದು ಕಸ್ ಕಸ್ಟಮರ್ಸ್ ಹತ್ರ ಕಲೆಕ್ಟ್ ಮಾಡಿಬಿಟ್ಟು ಗೌರ್ಮೆಂಟಿಗೆ ಪೇ ಮಾಡ್ತಿದ್ದೀರಾ. ಸೊ ನಿಮ್ಮ ಕೈಯಿಂದ ನೀವು ಪೇ ಮಾಡೋ ಅವಶ್ಯಕತೆ ಇಲ್ಲ. So G S T registration is must. So next process is product research. So ninety nine percentage ಜನ ಏನು ಇ ಕಾಮರ್ಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ ಅವ್ರು ಫೇಲ್ ಆಗೋದೇ ಪ್ರಾಡಕ್ಟ್ ರಿಸರ್ಚ್. ಅವ್ರಿಗೆ ಪ್ರಾಡಕ್ಟ್ ಸೆಲೆಕ್ಟ್ ಮಾಡೋಕ್ಕೆ ಬರಲ್ಲ. ಫಸ್ಟ್ ಆಫ್ ಆಲ್ ನಾನೇ ನಂದು ಮೇನ್ ಚಾನಲಿಂದ ನಂದು ಏನು ಇನ್ಸ್ಟಾಗ್ರಾಮ್ ಇದೆ ಅದರಲ್ಲಿ ಡಿ ಎಮ್ಸ್ ನೋಡ್ತಾ ಇರ್ತೀನಿ. ಸುಮಾರು ಜನ ಮೆಸೇಜ್ ಮಾಡ್ತಾ ಇರ್ತಾರೆ, ನಾನು ಪ್ರಾಡಕ್ಟ್ ಲಾಂಚ್ ಮಾಡಿದೆ, ಇ ಕಾಮರ್ಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ನನಗೆ ರಿಸಲ್ಟ್ ಸಿಗ್ತಿಲ್ಲ, ಏನೂ ಸೇಲ್ ಆಗ್ತಿಲ್ಲ ಅಂತ. ಅವಾಗ ನಾನು ಕೇಳ್ತೀನಿ, ಅವ್ರ ಪ್ರಾಡಕ್ಟ್ ಓಕೆ, ನಿಮ್ಮ ಪ್ರಾಡಕ್ಟಿಂದ ಆ್ಯಾವ್ರೇಜ್ ಸೇಲ್ಸ್ ಏನಿದೆ, ಕಾಂಪಿಟೇಟರ್ಸಿಂದ ಆ್ಯಾವ್ರೇಜ್ ಸೇಲ್ಸ್ ಏನಿದೆ ಫಸ್ಟ್ ಪೇಜ್, ಅದು ಅವ್ರಿಗೆ ಗೊತ್ತಿರಲ್ಲ. ಆ್ಯಾವ್ರೇಜ್ ರಿವ್ಯೂಸ್ ಏನಿದೆ ಅದು ಗೊತ್ತಿರಲ್ಲ. Average P P C bid, brand domination, brand recognition ಏನು ಗೊತ್ತಿಲ್ಲ. ಯಾವ ಓಕೆ ಗುರು, ನೀ ಯಾಕೆ ಪ್ರಾಡಕ್ಟ್ ಲಾಂಚ್ ಮಾಡಿದೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ನನಗೆ ಕಡಿಮೆ ಪ್ರೈಸಲ್ಲಿ ಸಿಗ್ತಾಯಿದೆ, ನನಗೆ ಚೀಪ್ ಪ್ರೈಸಲ್ಲಿ ಸಿಗ್ತಿದೆ, ನಮ್ಮ ಏರಿಯಾದಲ್ಲಿ ಸಿಗ್ತಿದೆ, ಯಾರೋ ಮ್ಯಾನುಫ್ಯಾಕ್ಚರ್ ಇದ್ದಾರೆ, ನಮ್ಮ ಫ್ಯಾಮಿಲಿಲಿ ಯಾರೋ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ, ನನ್ನ ಫ್ರೆಂಡ್ ಯಾರೋ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ. ಹೌದು, ನಿಮಗೆ ಕಡಿಮೆ ಪ್ರೈಸಲ್ಲಿ ಸಿಗ್ತಿದೆ, ಅದು ಒಳ್ಳೇದೇ, ಬಟ್ ಅದು ಸೇಲ್ ಆದ್ರೇ ನಿಮಗೆ ಪ್ರಾಫಿಟ್ ಬರೋದಲ್ವಾ. ಸೊ ಹಾಗಾಗಿ ನೀವು ಯಾವುದೇ ಪ್ರಾಡಕ್ಟ್ ಸೆಲೆಕ್ಟ್ ಮಾಡ್ತೀರಾ ಅದರ ಲಾಸ್ಟ್ ತರ್ಟಿ ಡೇಸ್ ಸೇಲ್ಸ್ ಏನಿದೆ, ಲಾಸ್ಟ್ ತರ್ಟಿ ಡೇಸ್ ರೆವೆನ್ಯೂ ಏನಿದೆ, ಲಾಸ್ಟ್ ತರ್ಟಿ ಡೇಸಿಂದು ಏನು ಆ್ಯಕ್ಚುಲಿ ಪ್ರಾಫಿಟ್ ಮಾಡ್ತಾ ಇದ್ದಾರೆ ಬೇರೆ ಕಾಂಪಿಟೇಟರ್ಸ್, ಅದನ್ನು ತಿಳ್ಕೊಬೇಕು. ಅದಾದಮೇಲೆ ಆ ಪ್ರಾಡಕ್ಟಿಗೆ ನೀವು ಸಪ್ಲೈಯರ್ಸ್ ಹುಡುಕ್ಬೋದು. ಸೊ ಹಾಗಾಗಿ ನೀವು ಅದಕ್ಕೆ ಅದನ್ನು ಹುಡುಕಬೇಕು ಅಂದರೆ ಟೂಲ್ ಯೂಸ್ ಮಾಡಬೇಕಾಗತ್ತೆ. ಸೊ ಪ್ರೋ ಲೆವರೇಜ್ ಟೂಲ್ ಇದೆ, ಆ ಟೂಲಲ್ಲಿ ಲಾಸ್ಟ್ ತರ್ಟಿ ಡೇಸ್ ರೆವೆನ್ಯೂ ಎಲ್ಲ ತಿಳ್ಕೊಬೋದು. ಏನಂದರೆ ಆ ಟೂಲಲ್ಲಿ ಬೇಸಿಕಲಿ ನಮ್ದು ಏನು ನಾವು ಏನೇ ಪ್ರಾಡಕ್ಟ್ ಸೇಲ್ ಮಾಡೋಕ್ಕಂತ ಹೊರಟಿದ್ದೀವಲ್ವ, ಆ ಪ್ರಾಡಕ್ಟಿನ ಕಾಂಪಿಟೇಟರ್ಸಿಂದ ಎ ಎಸ್ ಎನ್ ಪಡ್ಕೊಬೇಕಾಗತ್ತೆ. ಅಮೆಜಾನ್ನಲ್ಲಿ ಎ ಎಸ್ ಎನ್ ಸಿಗುತ್ತೆ, ಅಮೆಝಾನ್ ಸ್ಟ್ಯಾಂಡರ್ಡ್ ಐಡೆಂಟಿಫಿಕೇಷನ್ ನಂಬರ್ ಅಂತ. ಅದನ್ನು ಕಾಪಿ ಮಾಡಿಬಿಟ್ಟು ಆ ಪ್ರೋ ಲೆವರೇಜ್ ಟೂಲಲ್ಲಿ ಪೇಸ್ಟ್ ಮಾಡಿದ್ರೆ ನಮಗೆ ಆ ಪ್ರಾಡಕ್ಟಿಂದ last thirty days sales, last thirty days revenue, keyword search volume ಎಲ್ಲ ಸಿಕ್ಬಿಡುತ್ತೆ. ಅವಾಗ ನಾವು ತಿಳ್ಕೊಬೋದು, ಓಕೆ ಪ್ರಾಡಕ್ಟ್ ಚೆನ್ನಾಗಿದೆಯೋ ಇಲ್ಲೋ ಅಂತ. ಸೊ ಹಾಗೆ ನಾವು ಡಿಸೈಡ್ ಮಾಡ್ಬೋದು. ಇದನ್ನು ನಾನು ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅಫ್ಕೋರ್ಸ್ ನಾನು ಮುಂದೆ ಇನ್ನೂ ಪ್ರಾಡಕ್ಟ್ ರಿಸರ್ಚ್ ಬಗ್ಗೆ ವೀಡಿಯೋಸ್ ಹಾಕ್ತೀನಿ. ಸೊ ಪ್ರಾಡಕ್ಟ್ ರಿಸರ್ಚ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸತಿ ನಿಮ್ಮದು ಪ್ರಾಡಕ್ಟ್ ಫೈನಲೈಸ್ ಆಯಿತು, ಓಕೆ ಅಪ್ಪ ಎಲ್ಲ ಪ್ರಾಡಕ್ಟ್ ಚೆನ್ನಾಗಿದೆ, last thirty days revenue, last thirty days sales, keyword search volume ಎಲ್ಲದೂ ಚೆನ್ನಾಗಿದೆ ಅಂದರೆ ನೆಕ್ಸ್ಟ್ ಪ್ರೋಸೆಸ್ಸು ಸಪ್ಲೈಯರ್ಸ್ ಹುಡ್ಕೋದು. ಸೊ ಸಪ್ಲೈಯರ್ಸ್ ನೀವು ಲೋಕಲಿನೂ ಹುಡುಕ್ಬೋದು, ಡೈರೆಕ್ಟ್ಲಿ ಚೈನಾದಿಂದನೂ ಸೋರ್ಸ್ ಬರ್ಬೋದು. ನಿಮಗೆ ಒಂದು ಹೇಳ್ತೀನಿ ನೋಡಿ, ನೈಂಟಿ ಫೈವ್ ಪರ್ಸೆಂಟೇಜ್ ಏನು ಪ್ರಾಡಕ್ಟ್ ಪ್ರಾಫಿಟೇಬಲ್ ಇರುತ್ತಲ್ವ ಅದೆಲ್ಲ ಇಂಪೋರ್ಟೆಡೇ. ಈವನ್ ನಿಮಗೆ ಇಲ್ಲಿ ಲೋಕಲ್ ಸಪ್ಲೈಯರ್ಸಿಂದ ಸಿಕ್ಕಿದ್ರೂ ಅವರು ಇಂಪೋರ್ಟ್ ಮಾಡಿಬಿಟ್ಟೆ ಸೆಲ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ನೀವು ಇಂಪೋರ್ಟ್ ಮಾಡೋದು ಕಲಿಯೋದಿದೆಯಲ್ಲ, ಅದು ತುಂಬ ಬೆನಿಫಿಷಿಯಲ್ ಆಗಿರುತ್ತೆ. ಸೊ ನಾನು ನನ್ನ ಬಿಸ್ನೆಸ್ಸಲ್ಲಿ ಅದೇ ನಾನು ಕಲ್ತಿದ್ದು. ಸೊ ನಾನು ಆ್ಯಕ್ಚುಲಿ ಯೂಶ್ವಲಿ ಸ್ಟಾರ್ಟಿಂಗ್ ಲೋಕಲ್ ಸಪ್ಲೈಯರ್ಸಿಂದನೇ ತರ್ತಿದ್ದೆ ಪ್ರಾಡಕ್ಟು. ಬಟ್ ಆಮೇಲೆ ನನಗೆ ಗೊತ್ತಾಯಿತು ಇಂಪೋರ್ಟ್ ಮಾಡೋದು ಏನು ದೊಡ್ಡ ವಿಷಯ ಅಲ್ಲ. So if you know the knowledge, if you have the documents, ನೀವು ಆರಾಮಾಗಿ ಇಂಪೋರ್ಟ್ ಮಾಡ್ಬೋದು. ಅದೇ ಹೇಳಿದ್ನಲ್ಲ, ನಿಮಗೆ I C registration, ನಿಮ್ಮ G S T certificate, invoice copy, payment proof ಇಷ್ಟು ಬೇಕಾಗತ್ತೆ ಇಂಪೋರ್ಟ್ ಮಾಡೋಕ್ಕೆ. ಸೊ ಇದ್ರ ಬಗ್ಗೆನೇ ಇನ್ನೊಂದು ವೀಡಿಯೋ ಮಾಡ್ತೀನಿ ನಾನು ನೀವು. ಸೊ ಸೋರ್ಸ್ ಮಾಡ್ಬೇಕಾದ್ರೆ ನೀವು ಅಲಿಬಾಬಾ ಪ್ಲಾಟ್ಫಾರ್ಮ್ನ ಯೂಸ್ ಮಾಡಬೇಕಾಗತ್ತೆ. Alibaba platform literally Amazon platform ಥರನೇ. ಅಲ್ಲಿ ನಿಮ್ಗೆ ಸರ್ಚ್ ಬಾರ್ ಸಿಗುತ್ತೆ, ಅಲ್ಲಿ ನೀವು ಪ್ರಾಡಕ್ಟ್ ಸರ್ಚ್ ಮಾಡಬೇಕು. ಆಮೇಲೆ ಅವರಿಗೆ ಸೆಂಡ್ ಎನ್ಕ್ವೈರಿ, ಅಲ್ಲಿ ನೀವು ಒಂದು ಟೆಂಪ್ಲೇಟ್ ಯೂಸ್ ಮಾಡಬೇಕಾಗತ್ತೆ ಪ್ರೊಫೆಷ್ನಲಿ ಅವ್ರ ಜೊತೆ ಕನೆಕ್ಟ್ ಮಾಡೋಕ್ಕೆ. ಸೊ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ನೋಡಿ, hey hello I am a lead purchasing agent. So ಈ ಟೆಂಪ್ಲೇಟ್ನ ಯೂಸ್ ಮಾಡ್ಕೊಳ್ಳಿ, ನಾನು ಇಲ್ಲಿ ಹಾಕ್ತೀನಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇಲ್ಲ ನಮ್ಮದು ಪ್ರೋ ಲೆವರೇಜ್ ಆ್ಯಪಲ್ಲೂ ನಿಮಗೆ ಸಿಗುತ್ತೆ. ಸೊ ಪ್ರೊಫೆಷ್ನಲಿ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ, ನೆಗೋಷಿಯೇಟ್ ಮಾಡಬೇಕಾಗತ್ತೆ. ಒಂದು ಸತಿ ಎಲ್ಲದೂ ಆಯಿತು ಅಂದರೆ you have to send your product directly Amazon warehouse. ನೀವು ಬೇಕಿದ್ರೆ ಒಂದು ಸ್ಯಾಂಪಲ್ನ ಆರ್ಡರ್ ಮಾಡ್ಬೋದು ನಿಮ್ಮ ಹತ್ರ. ಎಲ್ಲ ಪ್ರಾಡಕ್ಟ್ ಎಲ್ಲ ಸ್ಯಾಟಿಸ್ಫೈ ಆದಮೇಲೆ ನೀವು ಪ್ರಾಡಕ್ಟ್ಸ್ ಏನಿದೆ ನಿಮ್ಮದು Amazon F B ವೇರ್ಹೌಸಿಗೆ ಕಳಿಸ್ತೀರಾ. ಸೊ ಯಾವಾಗ ನಿಮ್ಮ ಪ್ರಾಡಕ್ಟ್ Amazon ಎಫ್ ಬಿ ವೇರ್ಹೌಸಿಗೆ ಹೋಗ್ತೀರಾ, ಕಳಿಸ್ತೀರಾ, ಅದಕ್ಕಿಂತ ಮುಂಚೆ ಸೊ ನಿಮ್ಮ ಪ್ರಾಡಕ್ಟ್ನ ಬೇಸಿಕಲಿ ನಿಮ್ಮ ಲಿಸ್ಟಿಂಗ್ ಮಾಡಬೇಕಾಗತ್ತೆ ಅಮೆಝಾನ್ ಪ್ಲಾಟ್ಫಾರ್ಮಲ್ಲಿ. ಸೊ ಲಿಸ್ಟಿಂಗಲ್ಲಿ ಮೇಜರ್ಲಿ ಫೋರ್ ಕಾಂಪೊನೆಂಟ್ಸ್ ಇರುತ್ತೆ. ಒಂದು ಇಮೇಜಸ್ಸು, ನಿಮ್ಮದು ಪ್ರಾಡಕ್ಟ್ ಇಮೇಜಸ್ ಬಂದುಬಿಟ್ಟು ಕ್ಲೀನಾಗಿರಬೇಕು, ವೈಟ್ ಬ್ಯಾಕ್ಗ್ರೌಂಡಲ್ಲಿರಬೇಕು, ಲೋಗೋ ಹೈಲೈಟ್ ಆಗಬೇಕು, ಇನ್ಫೋಗ್ರಾಫಿಕ್ ಇರಬೇಕು, ಅಂದರೆ ಅದರ ಅಳತೆ ಡೈಮೆನ್ಷನ್ ಎಲ್ಲ ಗೊತ್ತಾಗಬೇಕು, ಒಂದು ಮಾಡೆಲ್ ಜೊತೆನೂ ಫೋಟೋ ಇರಬೇಕು. ಸೊ ಇವಾಗ ನೀವು ಎ I use ಮಾಡ್ಕೊಂಡು ಮಾಡ್ಕೊಬೋದು. ಈವನ್ ನಿಮಗೆ ಸಪ್ಲೈಯರ್ಸು ಸ್ಟಾಕ್ ಇಮೇಜಸ್ ಕೊಡ್ತಾರೆ, ಅದನ್ನೇ ಎಡಿಟ್ ಮಾಡ್ಕೊಬೋದು. So me images are very important. Next product title, bullet points ಮತ್ತು ಡಿಸ್ಕ್ರಿಪ್ಷನ್. ಸೊ ಇದಷ್ಟು ಏನಿದೆ ಕೀವರ್ಡ್ ರಿಚ್ ಇರಬೇಕು. ಅಫ್ಕೋರ್ಸ್ ನೀವು ಚಾಟ್ ಜಿ ಪಿ ಟಿ ಎಲ್ಲ ಯೂಸ್ ಮಾಡ್ಕೊಬೋದು. ಕೀವರ್ಡ್ ಸರ್ಚ್ ವಾಲ್ಯೂಮ್ ನಿಮಗೆ ಪ್ರೋ ಲೆವರೇಜಲ್ಲಿ ಆ ಪರ್ಟಿಕ್ಯುಲರ್ ಮೇನ್ ಕೀವರ್ಡಿಂದು ಎಲ್ಲ ಹೈಲಿ ಸರ್ಚ್ ಕೀವರ್ಡ್ಸು ಸಿಕ್ಬಿಡತ್ತೆ. ಆ ಕೀವರ್ಡ್ಸೇ ಯೂಸ್ ಮಾಡಿಬಿಟ್ಟು ನೀವು product title, bullet points, description ಮಾಡಬೇಕಾಗತ್ತೆ. ಯಾಕಂದರೆ ಅಮೆಝಾನ್ ಒಂದು ಸರ್ಚ್ ಇಂಜಿನ್ ಪ್ಲಾಟ್ಫಾರ್ಮ್. ಅಲ್ಲಿ ಕನ್ಸ್ಯೂಮರ್ ಹೋಗಿ ಆ ಪ್ರಾಡಕ್ಟಿನ ಕೀವರ್ಡ್ ಟೈಪ್ ಮಾಡಿಬಿಟ್ಟು ಆಮೇಲೆ ಪ್ರಾಡಕ್ಟ್ ಖರೀದಿ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮ product listing not only aesthetic but also it should be a keyword rich listing. So ಹಾಗಾಗಿ ಎಲ್ಲ ಹೈಲಿ ಸರ್ಚ್ ಕೀವರ್ಡ್ಸು ನಿಮ್ಮ ಪ್ರಾಡಕ್ಟಿಂದ ಏನಿದೆ ಅದನ್ನೆಲ್ಲ ಯೂಸ್ ಮಾಡಿಬಿಟ್ಟೆ ನೀವು bullet points, product title, description ಮಾಡಬೇಕಾಗತ್ತೆ. ಸೊ ಒಂದು ಸತಿ ನಿಮ್ಮದು ಪ್ರಾಡಕ್ಟು ಡೈರೆಕ್ಟ್ಲಿ ಮ್ಯಾನುಫ್ಯಾಕ್ಚರ್ಸಿಂದ ನಿಮ್ಮ ವೇರ್ಹೌಸಿಗೆ ಹೋಯ್ತು, Amazon ಎಫ್ ಬಿ ವೇರ್ಹೌಸಿಗೆ ಹೋಯ್ತು, ನಿಮ್ಮ ಲಿಸ್ಟಿಂಗ್ ಆ್ಯಕ್ಟಿವ್ ಆಗುತ್ತೆ. ಆವಾಗ ನಿಮ್ಮ ಕನ್ಸ್ಯೂಮರ್ಸಿಗೆ ನಿಮ್ಮದು ಲಿಸ್ಟಿಂಗ್ ತೋರ್ಸೋಕ್ಕೆ ಶುರು ಆಗುತ್ತೆ ಅಮೆಝಾನಲ್ಲಿ. ಆವಾಗ ಏನು ಮಾಡಬೇಕು, ಪ್ರಾಡಕ್ಟ್ನ ಫಸ್ಟ್ ಪೇಜ್ ಬೀಗ್ ತರಬೇಕು. ಸೊ ಸುಮಾರು ಜನ ಇದ್ದಾರೆ, ಅವ್ರು ಏನು ಮಾಡ್ತಾರೆ, ಪ್ರಾಡಕ್ಟ್ ಕಳಿಸ್ತಾರೆ, ಲಿಸ್ಟಿಂಗ್ ಆ್ಯಕ್ಟಿವ್ ಆಗುತ್ತೆ, ಆಮೇಲೆ ಅಂದ್ಕೊಳ್ತಾರೆ ನನಗೆ ಸೇಲ್ಸ್ ಬರ್ತಿಲ್ಲ ಅಂತ. ಆ್ಯಕ್ಚುಲಿ ಹಾಗಲ್ಲ, ಪ್ರಾಡಕ್ಟ್ನ ಫಸ್ಟ್ ಪೇಜಿಗೆ ತರಬೇಕಾಗತ್ತೆ. So that is what we call as ranking. ಆವಾಗ ನೀವು ಅಡ್ವರ್ಟೈಸ್ಮೆಂಟ್ನ ಯೂಸ್ ಮಾಡ್ಕೊಬೇಕಾಗತ್ತೆ. ಅಡ್ವರ್ಟೈಸ್ಮೆಂಟ್ ಯೂಸ್ ಮಾಡಿಬಿಟ್ಟು ನಿಮ್ಮ ಪ್ರಾಡಕ್ಟ್ನ ಫಸ್ಟ್ ಪೇಜಿಗೆ ತರಬೇಕಾಗತ್ತೆ. ಅದರಲ್ಲೂ ಎರಡು ಟೈಪ್ ಆಫ್ ಅಡ್ವರ್ಟೈಸ್ಮೆಂಟ್ ಇದೆ, ಒಂದು ಆಟೋಮೆಟಿಕ್ ಕ್ಯಾಂಪೇನ್, ಒಂದು ಮ್ಯಾನ್ಯುವಲ್ ಕ್ಯಾಂಪೇನ್. ಡಿಫ್ರೆನ್ಸ್ ಏನಂದರೆ ಕೀವರ್ಡ್ಸ್. ಆಟೋಮೆಟಿಕ್ ಕ್ಯಾಂಪೇನಲ್ಲಿ ಅಮೆಝಾನೇ ನಿಮ್ಮ ಪ್ರಾಡಕ್ಟಿಗೆ ಏನೇನು ಕೀವರ್ಡ್ಸ್ ಬೇಕು ಅದನ್ನು ಸೆಲೆಕ್ಟ್ ಮಾಡ್ತಾರೆ.
ಮ್ಯಾನ್ಯುವಲ್ ಕ್ಯಾಂಪೇನಲ್ಲಿ ನೀವೇ ಸೆಲೆಕ್ಟ್ ಮಾಡ್ಕೊಬೇಕು. So basically ranking is very important. ನಿಮ್ಮ ಪ್ರಾಡಕ್ಟ್ನ ನೀವು ಅಸೆಟ್ ಮಾಡಬೇಕು, ನಿಮ್ಮ ಪ್ರಾಡಕ್ಟ್ನ ಒಂದು ಆಸ್ತಿ ಮಾಡಬೇಕು. ಅದು ನಿಮ್ಮ ಕೆಲಸ ಖಾಲಿ ರೀಸ್ಟಾಕ್ ಮಾಡೋ ಥರ ಇರಬೇಕು. ಅಂದರೆ ಫಾರ್ ಎಕ್ಸಾಂಪಲ್ ನಿಮಗೊಂದು three hundred sales per month ಬರ್ತಿದೆ. ಸೊ ಅವಾಗ ನೀವು ತೌಸಂಡ್ ಟೂ ತೌಸಂಡ್ ಯೂನಿಟ್ಸ್ ನಿಮ್ಮ ಸಪ್ಲೈಯರ್ಸಿಂದ ಆರ್ಡರ್ ಮಾಡಿದ್ರೆ ತ್ರೀ ಟು ಸಿಕ್ಸ್ ಮಂತ್ಸ್ ನಿಮಗೆ ಪ್ಯಾಸಿವ್ ಇನ್ಕಮ್ ಬರ್ತಾ ಇರುತ್ತೆ. ಸೊ ಆ ಥರ ಮಾಡಬೇಕು ಅಂದರೆ ನಿಮ್ಮ ಪ್ರಾಡಕ್ಟ್ನ ನೀವು ಫಸ್ಟ್ ಪೇಜಿಗೆ ರ್ಯಾಂಕ್ ಮಾಡಬೇಕು, ಆವಾಗಲೇ ನಿಮ್ಮ ಪ್ರಾಡಕ್ಟ್ ಅಸೆಟ್ ಆಗೋದು. ಸೊ ಇದು ಬೇಸಿಕ್ ಸ್ಟೆಪ್ಸ್ ಇರುತ್ತೆ. ಫಸ್ಟ್ ಹೇಳ್ತೀನಿ ನೋಡಿ, ಅಕೌಂಟ್ ರಿಜಿಸ್ಟ್ರೇಷನ್, ಅದಕ್ಕೆ ನೀವು ಜಿ ಎಸ್ ಟಿ ಬೇಕಾಗುತ್ತೆ, ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ನಿಮ್ದು ಅಡ್ರೆಸ್ ಪ್ರೂಫ್ ಬೇಕಾಗುತ್ತೆ. ಸೊ ಅದಾದಮೇಲೆ ನೀವು ಸೆಲ್ಲರ್ ಅಕೌಂಟ್ ಓಪನ್ ಮಾಡ್ತೀರಾ, ಆಮೇಲೆ ಎಫ್ ಬಿ ಐ ರಿಜಿಸ್ಟ್ರೇಷನ್ ಮಾಡ್ತೀರಾ, I C registration ಮಾಡ್ತೀರಾ, ಆಮೇಲೆ ಪ್ರಾಡಕ್ಟ್ ರಿಸರ್ಚು. ಪ್ರಾಡಕ್ಟ್ ರಿಸರ್ಚು ತುಂಬಾ ಇಂಪಾರ್ಟೆಂಟು. ಸೊ ಪ್ರಾಡಕ್ಟ್ನ ನೀವು ಸೆಲೆಕ್ಟ್ ಮಾಡ್ತೀರಾ, ಆ ಪ್ರಾಡಕ್ಟಿನ ಮೆಟ್ರಿಕ್ಸ್ ಎಲ್ಲ ನೋಡಬೇಕು, last thirty days sales, last thirty days revenue, keyword search volume ಏನಿದೆ, ಸೊ ಏನು ಪ್ರಾಡಕ್ಟಿನ ಶಿಪ್ಪಿಂಗ್ ಕಾಸ್ಟ್ ಇದೆ, ಅದನ್ನೆಲ್ಲ ಚೆಕ್ ಮಾಡಬೇಕು. ಅದಾದಮೇಲೆ ಸಪ್ಲೈಯರ್ಸಿಗೆ ಹುಡುಕಬೇಕು. ಸಪ್ಲೈಯರ್ಸ್ ಫೈನಲೈಸ್ ಆಯಿತು, ಆವಾಗ ನೀವು ಲಿಸ್ಟಿಂಗ್ ಕ್ರಿಯೇಟ್ ಮಾಡಬೇಕು. ಸೊ ಲಿಸ್ಟಿಂಗ್ ಆದಮೇಲೆ ನಿಮ್ಮ ಪ್ರಾಡಕ್ಟ್ನ ಶಿಪ್ಪಿಂಗ್ ಪ್ಲ್ಯಾನ್ ಕ್ರಿಯೇಟ್ ಮಾಡಿ ಪ್ರಾಡಕ್ಟ್ನ directly Amazon F B I ವೇರ್ಹೌಸಿಗೆ ಕಳಿಸ್ಬೇಕಾಗತ್ತೆ. So same concept ಫ್ಲಿಪ್ಕಾರ್ಟಿಗೆ actually. So ಎರಡು ಸಿಮಿಲರ್ ಪ್ಲಾಟ್ಫಾರ್ಮೇ, ಬಟ್ ಮೇಜರ್ ದೊಡ್ಡ ಪ್ಲಾಟ್ಫಾರ್ಮ್ ಏನಿದೆ ಅದು ಅಮೆಝಾನು. ಸೊ ಅದಾದಮೇಲೆ ರ್ಯಾಂಕಿಂಗ್ ಪ್ರಾಡಕ್ಟ್ನ ಫಸ್ಟ್ ಪೇಜ್ಗೆ ತರಬೇಕು. ಸೊ ಇದು ಬ್ರೀಫಾಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅಗೇನ್ ನೀವು ನಮ್ಮ ಜೊತೆ ಕೆಲಸ ಮಾಡಬೇಕು, ನಿಮ್ಮ ಪ್ರಾಡಕ್ಟ್ನ ನೀವು ಲಾಂಚ್ ಮಾಡಬೇಕು, ಪ್ರೊಫೆಷನಲ್ ಸರ್ವಿಸ್ ಯೂಸ್ ಮಾಡ್ಕೊಬೇಕು ಅಂದರೆ ನಮ್ಮದು ಡನ್ ಫಾರ್ you service ನೀವು ಚೆಕ್ಔಟ್ ಮಾಡ್ಬೋದು. ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಸಿಗುತ್ತೆ. ಇದರಲ್ಲಿ ಮಲ್ಟಿಪಲ್ ಬಿಗಿನರ್ಸ್ ಜೊತೆ ನಾವು ಕೆಲಸ ಮಾಡಿದ್ದೀವಿ ಪ್ರಾಡಕ್ಟ್ಸ್ ಲಾಂಚ್ ಮಾಡೋಕ್ಕೆ. ಸೊ ನೀವು ಚೆಕ್ಔಟ್ ಮಾಡಿ ನಿಮಗೊಂದು ಫ್ರೀ ಕಾಲ್ ಬುಕ್ ಮಾಡ್ಬೋದು ಡೈರೆಕ್ಟ್ಲಿ ನನ್ನ ಜೊತೆ. ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಗೆ ಡನ್ ಫಾರ್ you service ಇದೆ ಅಂತ, so that you can kick start the process. So again ಎಲ್ಲ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಚೆಕ್ಔಟ್ ಮಾಡಿ. So step by step full course Amazon F B ಅದು ಫುಲ್ ಕೋರ್ಸ್ ಫ್ರೀಯಾಗಿ ನಾನು ಅಪ್ಲೋಡ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಸೊ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಚೆಕ್ಔಟ್ ಮಾಡಿ.